ಗೇಮ್ ಚೇಂಜರ್ ಅಂತ.
ಹ್ಮ್ ಹ್ಮ್
ಸೊ ರಜತ್ ಅವರು ಒಳ್ಳೆ friend actually, first of all ಹೇಳ್ಬೇಕು ಅಂದ್ರೆ.
ಓಕೆ.
ನಂಗೆ ಹೊರಗಡೆಯಿಂದಾನು ಪರಿಚಯ, ಬಟ್ ಅಷ್ಟು ಕ್ಲೋಸ್ ಇರ್ಲಿಲ್ಲ. ಬಿಗ್ ಬಾಸ್ ಮನೇಲಿ ಇನ್ನಷ್ಟು ಅವ್ರನ್ನ ತಿಳ್ಕೊಳಕ್ಕೆ ಸಿಕ್ತು. ಅಂಡ್ ತುಂಬಾ ಒಂದು ಹ್ಯೂಮರಸ್, ಒಂದು ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿದೆ. ಟಾಸ್ಕ್ ಅಲ್ಲಿ ಸಕ್ಕದಾಗಿ ಆಡ್ತಾರೆ. ಅಂಡ್ ಅವ್ರ ಟೀಮ್ ಅಲ್ಲಿ ಕೂಡ, ಅವ್ರ ಟೀಮ್ ಲೀಡರ್ ಇದ್ದಾಗ ನಾನು ಅವ್ರ ಟೀಮ್ ಅಲ್ಲಿ ಆಡಿದೀನಿ.
ಹೌದು.
ತುಂಬಾ ಚೆನ್ನಾಗಿ ಲೀಡ್ ಮಾಡ್ತಾರೆ ಟೀಮ್ ನ. ಅಂಡ್ ಒಬ್ರಿಗೆ ಹುರ್ದುಂಬ್ಸೋದು, ಅವ್ರಿಗೆ ಮೋಟಿವೇಶನ್ ಕೊಡೋದು, ಅಂಡ್ ಟಾಸ್ಕ್ ಅಲ್ಲಿ ಸ್ಟ್ರಾಟಜಿ ಮಾಡೋದು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ರು.
ಓಕೆ.
ಬಿಗ್ ಬಾಸ್ ಮನೆ ಒಂಥರ ಜಲ್ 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 ಅಂತ ಇತ್ತು ಅವ್ರು ಬಂದಾಗ ಅಂತಾನೆ ಹೇಳ್ಬೋದು.
ಹೌದು.
ಅಂಡ್ ನಾನು ಆಕ್ಚುಲಿ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಗೊತ್ತಿಲ್ಲ, it's okay, no problem. ಅಲ್ಲಿ ತನಕ ಬಂದಿದ್ದಾರೆ. And wild card entry contestant ಬೇರೆ, 50 ಡೇಸ್ ಆದ್ಮೇಲೆ ಬಂದಿರೋದು.
ಹೌದು.
It's still a great achievement. And ಅವ್ರ ಪರ್ಸನಾಲಿಟಿಗೆ, ಅಂದ್ರೆ ರಜತ್ ಅಂತ ಅವರು ಬಿಗ್ ಬಾಸ್ ಮನೆನ ಗೇಮ್ ಚೇಂಜರ್ ಅಂತಾನೆ ಗುರ್ತಿಸ್ಕೊಂಡಿದ್ದಾರೆ. So good for him.
Okay, Rajat ಬಂದಾದ್ಮೇಲೆ ಉಗ್ರಂ ಮಂಜು ಅವ್ರದ್ದು ಹವಾ ಕಮ್ಮಿ ಆಯ್ತಾ ಅನ್ನೋದು ಒಂದು.
ಇಲ್ಲ, ರಜತ್ ಬಂದಾದ್ಮೇಲೆ ಅಂತ ಏನೂ ಇಲ್ಲ. ಆಕ್ಚುಲಿ ಮಂಜಣ್ಣ ನನ್ ಫೇವ್ರೆಟ್ ಕಂಟೆಸ್ಟೆಂಟ್. ಸ್ಟಾರ್ಟಿಂಗ್ ಇಂದಾನು ನಾನು ಹೇಳ್ಕೊಂಡ್ ಬಂದೆ, because ಅವ್ರು ಒಂಥರ ಕ್ರೌಡ್ ಅಲ್ಲಿ ಸ್ಟ್ಯಾಂಡ್ ಔಟ್ ಆಗ್ತಾರೆ. ಉಗ್ರಂ ಮಂಜು ಅಂದ್ರೇನೆ ಒಂಥರ ಸ್ಪೆಸಿಮೆನ್ ಅವರು ಒಂಥರ.
ಹೌದು. ಹೌದು, ಉಗ್ರ ಒಂಥರ. ಎಕ್ಸಾಕ್ಟ್ಲಿ.
ಬಟ್ ಹೋಗ್ತಾ ಹೋಗ್ತಾ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬಿಟ್ರು. ಅದನ್ನ ಅವರು ಒಪ್ಕೊಂಡಿದ್ದಾರೆ. ಸೊ ಇನ್ನೇನು ಇಲ್ಲ, but he gave his best. Everybody has given their best.
Okay.
And ಅಲ್ಲಿ ಇರ್ಬೇಕಾದ್ರೆ ನಾವಿಲ್ಲಿ ಮಾತಾಡೋದು ಈಸಿ, ಬಟ್ ಅಲ್ಲಿ ಇರ್ಬೇಕಾದ್ರೆ ನಮ್ದೇ ಆದ ಒಂದು ಎಮೋಷನಲ್ ರೋಲರ್ ಕೋಸ್ಟರ್ಸ್ ನಡೀತಾ ಇರುತ್ತೆ. ಸೊ ಅದ್ರ ಬಗ್ಗೆ ನಮ್ಗೆ ಗೊತ್ತಾಗ್ದಿರೋಂಗೆ ನಾವ್ ಒಂದಷ್ಟು ಮೆಂಟಲಿ ಸ್ಟ್ರೆಸ್ ಆಗಿರ್ತೀವಿ ಅಂಡ್ ಆಲ್ that. ಅದನ್ನೆಲ್ಲ ದಾಟ್ಕೊಂಡು ಪ್ರತಿದಿನ ನಾವು ಅಲ್ಲಿ ಟಾಸ್ಕ್ ಅಂತ ಆಡ್ಬೇಕು, ಪ್ರತಿದಿನ ಎಲ್ರ ಜೊತೆಗೂ ಮಾತಾಡ್ಬೇಕು. ಹಿಂದಿನ ದಿನ ಅವ್ರ ಜೊತೆಗೆ ಜಗಳ ಆಡಿರ್ತೀವಿ, ಮತ್ತೆ ಬೆಳಗ್ಗೆ ಎದ್ದು ಅವ್ರ ಜೊತೆಗೆ ಕಾಫಿ ಕುಡಿಬೇಕು.
ಹೌದು.
ಸೊ ಹಾಗೆ.
ಗೌತಮಿಂದ ಏನಾದ್ರು ಮಂಜು ಅವರು ಡಲ್ ಆದ್ರ ಅನ್ನೋದು ಕ್ವಶನ್.
ಈಗ ನಾನೊಂದ್ ಹೇಳ್ತೀನಿ, ಯಾರಿಂದಾನು ಯಾರು ಏನು ಆಗಕ್ ಆಗಲ್ಲ. ಅದ್ ಅವ್ರವ್ರೇ ಮಾಡ್ಕೊಂಡಿರೋದು. ಅಂಡ್ ನಮ್ ಬುದ್ಧಿ ನಮ್ ಕೈಯಲ್ಲಿದ್ರೆ I think that's more than enough. ಯಾರಿಂದಾನು ಏನು ಆಗ್ಬೇಕಾಗಿಲ್ಲ. ಸೊ ಅಷ್ಟೇ.
Okay, thank you.
Yeah, okay.
Thank you madam. Thank you madam. Bye.
Bye.
ಇಲ್ಲ ಇಲ್ಲ, ಗೊತ್ತಿತ್ತು ನಂಗೆ ಹನುಮಂತು ಗೆಲ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಯಾಕಂದ್ರೆ ಹೊರಗಡೆ ಅವನ ಬಗ್ಗೆ ಒಂದಷ್ಟು ಯಾವ ತರ ಆಗ್ತಿತ್ತು ಅಂತ ನಾವು ನೋಡಿದ್ವಲ್ಲ.
ಒಂದ್ ನಿಮಿಷ ಹಿಂದೆ ತಗೋ.
ಓಕೆನಾ? ಯಾಕಂದ್ರೆ ಹೊರಗಡೆ ಹನುಮಂತು ಬಗ್ಗೆ ಜನ ಎಷ್ಟು ಇಷ್ಟ ಪಡ್ತಾ ಇದಾರೆ, ಅವನ್ಗೆ ಯಾವ ತರ ವೋಟಿಂಗ್ಸ್ ಆಗ್ತಾ ಇದೆ ಪ್ರತಿಯೊಂದು ನೋಡಿದ್ವಲ್ಲ. ಸೊ ನೋಡಿದ್ರಿಂದ ಹನುಮಂತು ಗೆಲ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಂತೂ ಖಂಡಿತ ಇತ್ತು. ಶಾಕಿಂಗ್ ಇರ್ಲಿಲ್ಲ.
ಓಕೆ.
ತುಂಬಾ ಖುಷಿ ವಿಚಾರ ಆಯ್ತು ಹನುಮಂತು ಗೆದ್ದಿದ್ದು.
ಓಕೆ. ತ್ರಿವಿಕ್ರಮ್ ಅವರು ಸೆಕೆಂಡ್ ಪ್ಲೇಸ್ ಬರ್ತಾರೆ ಅಂತ ಅನ್ಕೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತ, ಯಾವ ತರ ಬ್ರೋ?
ಅಂದ್ರೆ ತ್ರಿವಿಕ್ರಮ್ ಟಾಪ್ 5 ಇರ್ತಾನೆ ಅಂತ ಪಕ್ಕ ಗೊತ್ತಿತ್ತು ನನ್ಗೆ, because ಅವ್ನು ತುಂಬಾ ಚೆನ್ನಾಗಿ ಆಡ್ತಿದ್ದ ಆಟನ. ಸೊ ಟಾಪ್ 5 ಇರ್ತಾನೆ ಅನ್ನೋದಂತೂ ಪಕ್ಕ ಗೊತ್ತಿತ್ತು. ಅಂಡ್ ರನ್ನರ್ ಅಪ್ ಆಗಿದ್ದಾನೆ ಅನ್ನೋದು ತುಂಬಾ ಖುಷಿ ಆಗ್ತಿದೆ ನನ್ಗೆ. ಅಂಡ್ he deserve it. ಖಂಡಿತ ಅವನು ರನ್ನರ್ ಅಪ್ ಸ್ಟೇಜ್ ವರ್ಗು ಬಂದು ಅವನು ಎರಡ್ ಕೈಯಲ್ಲಿ ಒಂದ್ ಕೈ ಅವನಿತ್ತಲ್ಲ, ಅದು ನಿಜವಾಗ್ಲೂ ಡಿಸರ್ವಿಂಗ್ ಅನ್ಸುತ್ತೆ ನಂಗೆ.
ಹೌದು. ಓಕೆ, ಈಗ ಗೌತಮಿಯಿಂದ ಏನಾದ್ರು ಮಂಜೂರು ಡಲ್ ಆದ್ರ ಅನ್ನೋದು ಒಂದು ಇದು ಪ್ರಶ್ನೆ ಇದೆ.
ಗೊತ್ತಿಲ್ಲ ಸರ್. ಇವಾಗ ನನ್ಗೇನ್ ಗೊತ್ತಾ, ನಾನು ಹೊರಗಡೆ ಬಂದ ಮೇಲೆ ಒಂದ್ ಸ್ವಲ್ಪ ಆ ತರದೇನೋ ನಾನು ಎಪಿಸೋಡ್ಸ್ ಅಲ್ಲಿ ನೋಡ್ದಂಗ್ ನನಗೆ ಅನ್ಸಿದ್ದು.
ಹ್ಮ್ ಹ್ಮ್.
ಸಿ, ನನ್ಗೆ ಎಪಿಸೋಡ್ ಅಲ್ಲಿ ನೋಡಿ ನಾನು ಜಡ್ಜ್ ಮಾಡೋದಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ನನಗೂ ಗೊತ್ತಾಗ್ತಾ ಇತ್ತು 24 ಗಂಟೆ ಕಳೆಯೋರ್ ನಾವಲ್ಲಿ.
ಹೌದೌದು.
ಸೊ ಹಂಗಿದ್ದಾಗ ಒಬ್ರಿಂದ ಇನ್ನೊಬ್ರು ಡಲ್ ಆಗ್ಬಿಟ್ರು ಅಂತ ನಾನು ಖಂಡಿತ ಹೇಳಲ್ಲ, ಯಾಕಂದ್ರೆ ಮಂಜಣ್ಣ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು.
ಹೌದೌದು, ನಿಜ.
ಬೇಕಂದ್ರೆ ಕೊನೆ ಲಾಸ್ಟ್ ವಾರದವರೆಗೂ ಮಂಜಣ್ಣ ಅವರು ಟಾಸ್ಕ್ಸ್ ಅಲ್ಲಿ ಆಗಿರ್ಬೋದು, ಮನೇಲಿ ಇದ್ದಿದ್ ರೀತಿ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಡ್ತಿದ್ರು. ಅವ್ರು ಯಾರ್ಯಾವ ಒಬ್ಬರು ವ್ಯಕ್ತಿಯಿಂದ ಡಲ್ ಆದ್ರು ಅಂತ ಅನ್ಸಲ್ಲ. ಎಲ್ಲೋ ಒಂದ್ ಕಡೆ ಲೋ ಪಾಯಿಂಟ್ ಅಂತ ಬಂದಿರುತ್ತೆ ಮನೇಲಿ.
ಹ್ಮ್ ಹ್ಮ್.
ಸೊ ಅವಾಗ ಎಲ್ಲೋ ಒಂದ್ಸತಿ ಆತರ ಅನ್ಸಿರ್ಬೋದೇನೋ, but he's a fighter.
Okay, Rajat ಇಂದ ಏನಾದ್ರು ಇವರು ರಜತ್ ಬಂದಾದ್ಮೇಲೆ ಸ್ವಲ್ಪ ಕುಗ್ಗುದ್ರಾ ಮಂಜಣ್ಣ ಅನ್ನೋದೊಂದು?
ಹೇ, ಚಾನ್ಸೇ ಇಲ್ಲ ಸರ್. ಮಂಜಣ್ಣ ಯಾವುದೇ ಕಾರಣಕ್ಕೂ ಕುಗ್ಗಕ್ ಚಾನ್ಸೇ ಇಲ್ಲ. ಯಾಕಂದ್ರೆ ಅವ್ರ ವ್ಯಕ್ತಿತ್ವನೇ ಹಂಗೆ, ಯಾರಾದ್ರೂ ಎದುರುಗಡೆ ಬನ್ನಿ ಅಲ್ಲಿ ಫೈಟ್ it ಅಂತ, ಅಂದ್ರೆ ಎಲ್ಲದನ್ನು ಫೇಸ್ ಮಾಡ್ತೀನಿ ಅನ್ನೋ ವ್ಯಕ್ತಿತ್ವ ಮಂಜಣ್ಣಂದು. ಸೊ ಹಾಗಾಗಿ ಅವ್ರು ಯಾರ್ ಬಂದ್ರು ಯಾರಿಂದನೂ ಕುಗ್ತಾರೆ ಅಂತ ನಾನಂತೂ ನಂಬಲ್ಲ.
Okay bro, okay, thank you, thank you bro.
Okay, thank you, bye bye, see you, ಒಳ್ಳೇದಾಗ್ಲಿ.
Bye bro. Bye. ಹಾ bro, thank you so much bro.
Bye bye.
<laughs>